ಅನುಮತಿ ಕೊಟ್ಟರು ಅನುಮತಿ ಸಿಕ್ಕಿಲ್ಲ ಅಂತ ಹೇಳಿ ಹನುಮನ್ ನಾವು ಹಾಸ್ಟಿಂಗ್ ಮಾಡಿ ಹಾಸ್ಟಿಂಗ್ ಮಾಡಿದ ನಂತರ ಏನೇನೋ ಒಂದು ಕೆಲವೊಂದು ಅಧಿಕಾರಿಗಳಿಂದ ಬೆಳವಳಿಗಳು ಗ್ರಾಮ ಪಂಚಾಯತ್ ಆದೋ ಈ ತರ ಆಯ್ತಲ್ಲ ಅಂತ ಹೇಳಿ ನಾವು ಭೇಟಿ ಮಾಡಿಸಿದ್ದು ನಿಜ ಪರವಾಗಿ ಧ್ವಜದ ಪರವಾಗಿ ಪುನಃ ಕಲ್ಪನೆ ಇಟ್ಕೊಂಡು ನಾನು ಸಮಾಜದ ಒಬ್ಬ ನಾಗರಿಕನಾಗಿ ಸಮಾಜದ ಒಂದು ಅಂಶ ಇವತ್ತು ಪ್ರಸ್ತುತ ನಾನು ಹೇಳಕ್ಕೆ ಹೊರತಿರೋ ತಮ್ಗೆ ಏನಂತಂದ್ರೆ ನಮ್ಮ ಒಂದು ಭಾಗದಲ್ಲಿ ಅಭಿವೃದ್ಧಿ ಕೊಟ್ಟಿದ್ದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾರೇ ಅಧಿಕಾರಕ್ಕೆ ಬಂದರೂ ಮೇಲ್ಮಟ್ಟ ಸರ್ಕಾರಗಳು ಗೊತ್ತಿರಲಿಲ್ಲ ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಅನುಷ್ಠಾನ ತಗಲಿಕ್ಕೆ ಅವರು ಸ್ವಲ್ಪ ಹಲವಾರು ನೆರವೇರ್ ಅಡೆತಡೆಗಳು ಇಟ್ಟಿದ್ದವು ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ ನಮ್ಮಲ್ಲೇ ಕಾಂಗ್ರೆಸ್ ಸಾಧಿಸುತ್ತಿದ್ದಾರೆ ಅವರು ನಮ್ಮ ಭಾಗಕ್ಕೆ ಎಲ್ಲ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮಂತಾದರೂ ಮಾತಾಡಿದ್ದಾರೆ ಕೆಲವೊಡಿನ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯತ್ನ ಪುರಸಭೆ ಹೇಳಿ ಅಂತೇಳಿ ಕೆಲವೊಮ್ಮೆ ತಾಲೂಕಿನ ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತ ಹೇಳಿ ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗೆತ್ತಿ ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಟೆಂದು ಶಾಸಕರ ನಡೆಯನ್ನು ನಾನು ಸ್ವಾಗತಿಸ್ತಾ ಶಾಸಕರು ವಿಮಾನ ನಿಲ್ವ ತೀರ್ಮಾನಕ್ಕೆ ಬಂದಿದ್ದೀವಿ ಆ ಒಂದು ಮಾಹಿತಿ ಮೊದಲನೇದಾಗಿತ್ತು ಇನ್ನೊಂದೇನಪ್ಪ ಅಂತಂದರೆ ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ ಇರಿಗೇಷನ್ ಚಾನೆಲ್ಗಳಿಂದ ನಮಗೆ ಲಾಸ್ಟ್ ನಿಜೇಂದ್ರಗಳಿಗೆ ನೀರಾವರಿ ಕಾಲುವೆಗಳಿಲ್ಲ ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆಲಗೋಡು ಭಾಗಗಳಿಂದ ಸಾಕಷ್ಟಿದೆ ಇಲ್ಲಿ ಮೊದಲನೇದಾಗಿ ಏನು ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆಳಗೋಡು ಅನುಮತಿ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು ಹಂಗಾಗಿ ಏನು ನಮ್ಮ ಶಾಸಕ ಮೇಲೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ ಅವರು ಸಾಮಾಜಿಕ ನ್ಯಾಯ ಪರವಾಗಿ ಜಾತಿಯಾತಿಥ್ಯತೆಯಿಂದ ಅವರ ನಡವಳಿಕೆ ಇದೆ ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು ಬರುವ ಶಾಸಕರ ಮುಖಾಂತರ ಭಾಗದಲ್ಲಿ ಎಲ್ಲ ಡೆವಲಪ್ಮೆಂಟ್ ಆಗಬೇಕು ಅದನ್ನ ಮನಗಂಡು ನಾವು ಶಾಸಕರ ನಡುವಿನ ಸ್ವಾಗತ ಮಾಡ್ತಾ ಅವರು ಬೆಂಬಲ ಇರುವ ಅನ್ನುವಂಥದ್ದನ್ನ ಒಂದು ನಿರ್ಧಾರ ಬಂದಿದೀವಿ ಆ ಮೂಲಕ ಏನು ಇಂಥ ಒಂದು ದೊಡ್ಡ ಪ್ರಮಾಣ ತುದ್ದಿಯಾಗಿತ್ತು ಸಾರ್ವಜನಿಕರು ಇದನ್ನ ನೋಡಬೇಕಾದಂಥ ಈ ದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕರು ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಇದ್ದೀವಿ ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಹೊತ್ತು ಇನ್ನು ಹೃದಯ ಎಲ್ಲವೂ ನಗಣ್ಯ ಹಲವಾರು ದೋಷಗಳಾಯಿತು ಏನೇನೋ ಕೆಳಗೊಳ ಗ್ರಾಮ ಪಂಚಾಯಿತಿ ವ್ಯಕ್ತಿ ಮಟ್ಟದಲ್ಲಿ ಅವೆಲ್ಲರೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ಳುವ ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬಂದಾಗಬೇಕು ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು ಮನೆ ಶಾಸಕರ ಹತ್ರ ಎಲ್ಲ ಒಬ್ಬರಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಳ್ಬೇಕು ನಿಷ್ಠಾ ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರು ಕರೆ ಕೊಡ್ತೀನಿ